ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ tejasvi surya ಹಾಗೂ ಕರ್ನಾಟಕ ಸಂಗೀತ ಗಾಯಕಿ sivasri skandaprasad ಅವರು ಮದುವೆಯಾಗಲಿದ್ದಾರೆ ಅಂತ Vishwavani ಮೊದಲು ಬ್ರೇಕ್ ಮಾಡಿದ ಸುದ್ದಿ ಇದೀಗ ವೈರಲ್ ಆಗ್ತಾ ಇದೆ. ಇದೀಗ tejasvi surya ಹಾಗೂ ಸಿವಶ್ರೀ ಅವರ ಮೊದಲ ಭೇಟಿ ಹೇಗಿತ್ತು ಅನ್ನೋದ್ರ ಬಗ್ಗೆ Vishwavani TV ಇಲ್ಲಿ ಡಿಕೋಡ್ ಮಾಡ್ತಾ ಇದೆ. ಮದುವೆ ಸುದ್ದಿ ಬ್ರೇಕ್ ಆದ ಬಳಿಕ ತೇಜಸ್ವಿ ಸಿವಶ್ರೀ ಇಬ್ಬರ ಬಗ್ಗೆ ಇಂಟರ್ನೆಟ್ ಅಲ್ಲಿ ಹುಡುಕಾಟ ಕೂಡ ಹೆಚ್ಚಾಗಿದೆ. ಬಹಳ ಮಂದಿ ಇವರಿಬ್ಬರ ಪರಿಚಯ ಎಲ್ಲಾಯಿತು, ಹೇಗಾಯಿತು ಅನ್ನೋದ್ರ ಬಗ್ಗೆ ಕುತೂಹಲ ತೋರಿಸಿದ್ದಾರೆ. ಸಿವಶ್ರೀ ಅವರ ಹಾಡುಗಾರಿಕೆಯ ಯೂಟ್ಯೂಬ್ ವಿಡಿಯೋಗಳು ಇದ್ದಕ್ಕಿದ್ದಂತೆ ವ್ಯೂವರ್ಶಿಪ್ನಲ್ಲಿ ಅಗಾಧ ಹೆಚ್ಚಳ ತೋರಿಸಿವೆ. ಕರ್ನಾಟಕ ಸಂಗೀತ ಪ್ರಿಯರ ವಲಯದಲ್ಲಿ ಈಗಾಗಲೇ ಪರಿಚಿತರಾಗಿರುವ ಸಿವಶ್ರೀ ಅವರ ಬಗ್ಗೆ ಇತರರು ಕೂಡ ಈಗ ಹುಡುಕಾಟ ನಡೆಸುತ್ತಿದ್ದಾರೆ. ಇನ್ನು sivasri skandaprasad ಹಾಗೂ tejasvi surya ಇಬ್ಬರ ಮೊದಲ ಭೇಟಿ ನಡೆದಿದ್ದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಈ ಕುರಿತ ಒಂದು ಘಟನೆ ವಿಡಿಯೋ ಹಾಗೂ ಫೋಟೋಗಳನ್ನ ಸ್ವತಃ ಸಿವಶ್ರೀ ಅವರೇ ತಮ್ಮ ಸೋಷಿಯಲ್ ಮೀಡಿಯಾ ಎಕ್ಸ್ ಹ್ಯಾಂಡಲ್ನಲ್ಲಿ ಆಗ ಅಪ್ಲೋಡ್ ಮಾಡಿದ್ರು. ಪಾಂಡಿಚೇರಿಯಲ್ಲಿ ನಡೆದಿದ್ದ ಸಿವಶ್ರೀ ಅವರ ಸಂಗೀತ ಕಚೇರಿಯಲ್ಲಿ ಭಾಗವಹಿಸಿದ್ದ ತೇಜಸ್ವಿ ವೇದಿಕೆಯ ಮೇಲೆ ಮಾತನಾಡಿದ ಕ್ಷಣಗಳ ತುಣುಕುಗಳನ್ನ ಸಿವಶ್ರೀ ಅವರು ಅಪ್ಲೋಡ್ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೊಂದರ ಮಾರ್ಚ್ನಲ್ಲಿ ಪಾಂಡಿಚೇರಿಯಲ್ಲಿ ನಡೆದಿದ್ದ ಚುನಾವಣೆಯ ಪ್ರಚಾರಕ್ಕಾಗಿ ಅಲ್ಲಿಗೆ ಹೋಗಿದ್ದ tejasvi surya ಅಲ್ಲಿ ಸಿವಶ್ರೀ ಸಂಗೀತ ಕಚೇರಿ ಇದೆ ಅಂತ ತಿಳಿದಾಗ ಅಲ್ಲಿಗೆ ಧಾವಿಸಿದ್ರು. ಬೆಂಗಳೂರಿಗೆ ಸಂಜೆ ಏಳೂವರೆ ಗಂಟೆಗೆ ವಿಮಾನ ಇದ್ರೂ ಕೂಡ ಅದರ ನಡುವೆ ಒಂದು ಗಂಟೆ ಬಿಡುವು ಮಾಡಿಕೊಂಡು ಕುಳಿತು ಸಂಗೀತ ಕೇಳಿ ನಂತರ ಸಂಘಟಕರ ಒತ್ತಾಯದಿಂದ ವೇದಿಕೆ ಮೇಲೆ ಬಂದು ಮಾತನಾಡಿದ್ರು. ನಾನು ಸಿವಶ್ರೀ ಅವರ ದೊಡ್ಡ ಅಭಿಮಾನಿ. ನಾನು ಚುನಾವಣೆ ಪ್ರಚಾರಕ್ಕಾಗಿ ಇಲ್ಲಿದ್ದೆ. ಆಕಸ್ಮಿಕವಾಗಿ ಸಿವಶ್ರೀ ಕಚೇರಿ ಇದೆ ಅಂತ ತಿಳಿದು ಇಲ್ಲಿಗೆ ಬಂದೆ. ಇದೊಂದು ಆಕಸ್ಮಿಕ ಅಷ್ಟೆ. ಅವರ ದೈವಿಕ ಸಂಗೀತವನ್ನ ನಾನು ಆಸ್ವಾದಿಸಿದ್ದೇನೆ. ನಾವೆಲ್ಲರೂ ಭಾರತೀಯರು ಇಂತಹ ಶ್ರೀಮಂತ ಸಂಗೀತ ಪರಂಪರೆಯನ್ನ ಹೊಂದಿದ್ದು ಧನ್ಯರಾಗಿದ್ದೇವೆ. ಸಿವಶ್ರೀ ಅಂಥವರು ಈ ಪರಂಪರೆಯನ್ನ ಜೀವಂತವಾಗಿ ಕಾಪಾಡಿಕೊಂಡಿದ್ದಾರೆ. ಆಕೆ ನಿಜಕ್ಕೂ ಧನ್ಯೆ. ಅವರ ಹಾಡುವಿಕೆ ದೈವಿಕವಾದುದು. ಆಕೆ ಹಾಗೂ ಅವರ ಸಂಗೀತ ಎಂ ಎಸ್ ಸುಬ್ಬಲಕ್ಷ್ಮಿ ಅವರಂತೆ ಶಾಶ್ವತವಾಗಿರ್ಲಿ ಅಂತ ಹೃದಯ ತುಂಬಿ ಹಾರೈಸ್ತೇನೆ ಅಂತ tejasvi surya ವೇದಿಕೆಯ ಮೇಲಿನಿಂದ ಹಾರೈಸಿದ್ರು. ಇದನ್ನ ಶೇರ್ ಮಾಡ್ಕೊಂಡಿದ್ದ ಸಿವಶ್ರೀ ಅವರು, ಈ ಸಂಜೆ ನನ್ನ ಪಾಲಿಗೆ ಅದೆಷ್ಟು ವಿಶೇಷವಾಗಿತ್ತು ಅಂತ ಮಾತಿನಲ್ಲಿ ಹೇಳಲಾರೆ. ನಿಮ್ಮ ಗೌರವಪೂರ್ವಕ ಉಪಸ್ಥಿತಿಯ ಮೂಲಕ ನಮ್ಮನ್ನ ಮನ್ನಿಸಿದ ಸಂಸದ tejasvi surya ಅವರಿಗೆ ಕೃತಜ್ಞತೆಗಳು ಅಂತ ವಾಲ್ನಲ್ಲಿ ಬರ್ಕೊಂಡಿದ್ರು. ಈ ಫೋಟೋ ಹಾಗೂ ವಿಡಿಯೋಗಳನ್ನ tejasvi surya ಸಹ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಂಡಿದ್ರು. ಇದಕ್ಕೂ ಮುನ್ನ ಸಿವಶ್ರೀ ಅವರ ಸಂಗೀತವನ್ನ tejasvi surya ಕೇಳ್ತಾ ಇದ್ರು. ಆದ್ರೆ ಇದೇ ಇವರಿಬ್ಬರ ಮೊದಲ ಮುಖಾಮುಖಿ ಅಂತ ತಿಳಿದು ಬಂದಿದೆ. ಇದರ ಬಳಿಕ ಇಬ್ಬರು ಇನ್ನಷ್ಟು ಆಪ್ತರಾಗಿದ್ರು.
ಇದೀಗ ಪರಸ್ಪರರ ಕುಟುಂಬಗಳ ಮೂಲಕ ಇವರ ವಿವಾಹಕ್ಕೆ ಮುನ್ನುಡಿ ಬರೆಯಲಾಗಿದೆ. ಸಿವಶ್ರೀ ಸ್ಕಂದಪ್ರಸಾದ್ ಅವರು ಶಾಸ್ತ್ರೀಯ ಸಂಗೀತ ಗಾಯಕಿ ಹಾಗೂ ಭರತನಾಟ್ಯ ಕಲಾವಿದೆ. ಶಾಸ್ತ್ರ ವಿಶ್ವವಿದ್ಯಾಲಯದಲ್ಲಿ ಬಯೋ ಎಂಜಿನಿಯರಿಂಗ್ ವಿಷಯದಲ್ಲಿ ಬಿಟೆಕ್ ಪದವಿಯನ್ನ ಪಡೆದಿದ್ದಾರೆ. ಇದರೊಂದಿಗೆ ಮದ್ರಾಸ್ ವಿಶ್ವವಿದ್ಯಾಲಯದಿಂದ ಭರತನಾಟ್ಯದಲ್ಲಿ ಎಂಎ ಪದವಿಯನ್ನ, ಮದ್ರಾಸ್ ಸಂಸ್ಕೃತ ಕಾಲೇಜಿನಲ್ಲಿ ಸಂಸ್ಕೃತ ಎಂಎ ಪದವಿಯನ್ನ ಪಡೆದುಕೊಂಡಿದ್ದಾರೆ. ಇದರೊಂದಿಗೆ ಸೈಕ್ಲಿಂಗ್, ಟ್ರೆಕ್ಕಿಂಗ್, ವಾಕಥಾನ್ಗಳಲ್ಲಿಯೂ ಕೂಡ ಆಸಕ್ತಿಯನ್ನ ಹೊಂದಿದ್ದಾರೆ. ಸಿವಶ್ರೀ ಅವರು ಯೂಟ್ಯೂಬ್ ಚಾನೆಲ್ಗೆ ಸುಮಾರು ಎರಡು ಲಕ್ಷ ಹಿಂಬಾಲಕರಿದ್ದಾರೆ. ಪೊನ್ನಿಯನ್ ಸೆಲ್ವನ್ ಚಿತ್ರದಲ್ಲಿ ಸಿವಶ್ರೀ ಕೆಲವು ಹಾಡುಗಳನ್ನ ಹಾಡಿ ಜನಮೆಚ್ಚುಗೆ ಕೂಡ ಗಳಿಸಿದ್ದಾರೆ. ಅಯೋಧ್ಯೆ ರಾಮ ಮಂದಿರದ ಉದ್ಘಾಟನೆಯ ಸಮಯದಲ್ಲಿ ಶ್ರೀರಾಮನ ಕುರಿತಾಗಿ ಸಿವಶ್ರೀ ಸ್ಕಂದಪ್ರಸಾದ್ ಅವರು ಹಾಡಿದ ಹಾಡನ್ನು ಪ್ರಧಾನಿ Narendra Modi ಅವರು ಮೆಚ್ಚಿ ಟ್ವಿಟ್ಟರ್ನಲ್ಲಿ ಆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು. ಸಿವಶ್ರೀ ಅವರು ಕನ್ನಡದ ಪೂಜಿಸಲೆಂದೇ ಹೂಗಳ ತಂದೆ ಹಾಡನ್ನು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಹಾಕಿದ್ರು. ಇದನ್ನ ಗಮನಿಸಿದಂತಹ ಮೋದಿ ಅವರು ಈ ಹಾಡಿನ ಲಿಂಕ್ ಟ್ವೀಟ್ ಮಾಡಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ರಾಮ, ಕೃಷ್ಣ, ಈಶ್ವರ, ಪಾಂಡುರಂಗ, ಸೌಂದರ್ಯ ಲಹರಿ ಸೇರಿದಂತೆ ಭಕ್ತಿಗೀತೆ, ಕೀರ್ತನೆ ಹಾಗೂ ಭಜನೆಗೆ ಸಾಮಾಜಿಕ ಜಾಲತಾಣದಲ್ಲಿ ಮೆಚ್ಚುಗೆ ಕೂಡ ವ್ಯಕ್ತವಾಗಿದೆ. ಮ್ಯಾರಥಾನ್ ಅಲ್ಲಿ ಸಿವಶ್ರೀ, ತೇಜಸ್ವಿ ಇಬ್ಬರು ಭಾಗಿಯಾಗಿದ್ರು. ಸೈಕ್ಲಿಂಗ್ ಹಾಗೂ ಮ್ಯಾರಥಾನ್ಗಳಲ್ಲಿ ಇಬ್ಬರು ಭಾಗವಹಿಸ್ತಿರ್ತಾರೆ. ಇಪ್ಪತ್ತೊಂಬತ್ತು ವರ್ಷಕ್ಕೆ ಬೆಂಗಳೂರು ಸಂಸದನಾಗಿ ಲೋಕಸಭೆಗೆ ಆಯ್ಕೆಯಾಗಿದ್ದ tejasvi surya ಅವರು ತಮ್ಮ ಮೂವತ್ನಾಲ್ಕನೇ ವಯಸ್ಸಿಗೆ ಎರಡನೇ ಬಾರಿಗೆ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದವರು. tejasvi surya ಶಾಸ್ತ್ರೀಯ ಸಂಗೀತ ಪ್ರಿಯ ಕೂಡ ಹೌದು. ಅವರು ಸೈಕ್ಲಿಂಗ್, ವಾಕಥಾನ್ ಸೇರಿದಂತೆ ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಭಾಗವಹಿಸ್ತಾನೆ ಇರ್ತಾರೆ. ಇತ್ತೀಚೆಗೆ ಗೋವಾದಲ್ಲಿ ನಡೆದ ಐರನ್ ಮ್ಯಾನ್ ಮ್ಯಾರಥಾನ್ನಲ್ಲಿ ಗೆಲ್ಲುವ ಮೂಲಕ ಈ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿದಂತಹ ಮೊದಲ ಸಂಸದ ಎನಿಸಿಕೊಂಡಿದ್ದಾರೆ. ಈ ಸ್ಪರ್ಧೆಯಲ್ಲಿ ಶಿವಶ್ರೀ ಸ್ಕಂದಪ್ರಸಾದ್ ಅವರು ಕೂಡ ಭಾಗವಹಿಸಿದ್ರು. ಈ ಸ್ಪರ್ಧೆಯ ಫೋಟೋಗಳನ್ನ ಇನ್ಸ್ಟಾಗ್ರಾಂನಲ್ಲಿ ಅವರು ಶೇರ್ ಮಾಡಿಕೊಂಡಿದ್ರು. ಅಂದಹಾಗೆ ಮಾರ್ಚ್ ನಾಲ್ಕರಂದು ಇವರ ಮದುವೆ ನಡೆಯುವ ಸಾಧ್ಯತೆ ಇದೆ ಎನ್ನುವಂತಹ ಮಾಹಿತಿಗಳು ಸದ್ಯಕ್ಕೆ ಲಭ್ಯವಾಗಿದೆ.